ಇನ್ನು ಸಿಎಂ ಬಣದ ಸರಣಿ ಹೇಳಿಕೆ ಹಿಂದೆ ರಾಜಕೀಯ ಲೆಕ್ಕಾಚಾರ ಇದೆಯಾ? ಕೆಪಿಸಿಸಿ ಅಧ್ಯಕ್ಷ ಡಿಕೆ ಶಿವಕುಮಾರ್ ಬದಲಿಸಲು ಸಿದ್ದು ಬಣದ ಕಸರತ್ತು. ಸಿಎಂ ಆಪ್ತರ ಸರಣಿ ಹೇಳಿಕೆ ಕಾಂಗ್ರೆಸ್ನಲ್ಲಿ ಸಾಕಷ್ಟು ಸಂಚಲನಕ್ಕೆ ಕಾರಣ ಆಗ್ತಾ ಇದೆ. ಸೆಪ್ಟೆಂಬರ್ಗೆ ಬದಲಾವಣೆ ಅನ್ನುವಂಥ ಮಾತನ್ನ ಸಚಿವ KN Rajanna ಅವರು ಹೇಳಿಕೆಯನ್ನು ಕೊಟ್ಟಿದ್ರು. ಕೆಪಿಸಿಸಿ ಅಧ್ಯಕ್ಷ ಸ್ಥಾನವನ್ನ ನಾನು ನಿಭಾಯಿಸ್ತೀನಿ ಅನ್ನುವಂಥ ಮಾತನ್ನು ಕೂಡ ರಾಜಣ್ಣ ಅವರು ಹೇಳಿದ್ದಾರೆ. ಡಿಕೆ ಶಿವಕುಮಾರ್ ಕುರ್ಚಿ ಮೇಲೆ ಕಣ್ಣಿಟ್ಟಿದ್ದಾರೆ ಸಿದ್ದರಾಮಯ್ಯನವರ ಆಪ್ತರು. ರಾಜಣ್ಣ ಬೆನ್ನಲ್ಲೇ ಬಸವರಾಜ್ ರಾಯರೆಡ್ಡಿ ಹೊಸ ಬಾಂಬ್ ಸಿಡಿಸಿದ್ದಾರೆ. ಸಿದ್ದರಾಮಯ್ಯ ಐದು ವರ್ಷ ಸಿಎಂ ಅನ್ನುತ್ತಾ ಹೇಳಿಕೆಯನ್ನು ಕೊಟ್ಟಿದ್ದಾರೆ ರಾಯರೆಡ್ಡಿ. ಸಿದ್ದರಾಮಯ್ಯಗೆ ಬಹುಮತ ಇದೆ ಅನ್ನುವಂಥ ಮಾತನ್ನ ಹೇಳಿದ್ದಾರೆ. ಸಿಎಂ ಬದಲಿಸಲು ಶಾಸಕರ ಬಲ ಮುಖ್ಯ ಅಂತ ಸಂದೇಶವನ್ನ ರವಾನಿಸಲಾಗಿದ್ದು, ಡಿಕೆ ಶಿವಕುಮಾರ್ ಮಾತ್ರ ಅಲ್ಲ, ಹೈಕಮಾಂಡ್ಗೂ ಸಿದ್ದು ಬಣ ಈ ಸಂದೇಶವನ್ನ ರವಾನಿಸುವಲ್ಲಿ ಯಶಸ್ವಿ ಆಗ್ತಾ ಇದೆ. ಕೆಪಿಸಿಸಿ ಅಧ್ಯಕ್ಷರ ಬದಲು ಬಗ್ಗೆ ಚರ್ಚೆ ಆಗ್ತಾ ಇದೆ ಅಂತ ರಾಯರೆಡ್ಡಿ ಹೇಳಿದ್ದಾರೆ.
ಸೆಪ್ಟೆಂಬರ್ ರೆವಲ್ಯೂಷನ್ ರಾಜಣ್ಣಗೆ ಕೇಳ್ಬೇಕು ನಾವು. ನನ್ನ ಪ್ರಕಾರ ಯಾವುದೇ ಕಾಂಗ್ರೆಸ್ನಲ್ಲಿ ರೆವಲ್ಯೂಷನ್ ಆಗಲ್ಲ. I don't think any changes of chief minister. ಯಾರು ಚೀಫ್ ಮಿನಿಸ್ಟರ್ ಬದಲಿ ಮಾಡೋರು ಯಾರು? ನಾವೇ ತಾನೇ. I I am one of the voter. ನನ್ನ ಪ್ರಕಾರ ಬಹುಮತ ಸನ್ಮಾನ್ಯ ಸಿದ್ದರಾಮಯ್ಯನವ್ರಿಗಿದೆ, because he's a mass leader. ಇವತ್ತು ಕರ್ನಾಟಕದಲ್ಲಿ ಯಾರಿಗಾದ್ರೂ ಜನ ಸೇರ್ತಾರಪ್ಪ ಅಂದ್ರೆ one that is only for Siddaramaiah. ಆಯ್ತು, ವಯಸ್ಸಾಗಿದೆ ನೋಡಿ, ಯಾವಾಗ ಅವ್ರದ್ದು ವಯಸ್ಸು ಆ, ಕಡಿಮೆ ಇತ್ತು, ಈಗಾಗಲೇ ಹದಿಮೂರು ಅಂದ್ರೆ ಈಗಾಗಲೇ ಹನ್ನೆರಡು ವರ್ಷ ಜಾಸ್ತಿ ಆಯ್ತಲ್ಲ. Siddaramaiah is not a weak chief minister ನನ್ನ ಪ್ರಕಾರ. ಬಟ್ ಕೆಲವೊಂದು ಇದಕ್ಕೆ ಈಲ್ಡ್ ಆಗ್ತಾರೆ ಅಂತ ಅವ್ರು ಹೇಳ್ತಾ ಇರೋದು. ಯಾರು? ರಾಜಣ್ಣ. ನಾನು ಹೇಳ್ತಾ ಇಲ್ಲ. He is not weak, he is yielded. ನಾನು ಹೇಳಿದ್ದೇನೆ ಮೊನ್ನೆ, ಸ್ವಲ್ಪ ಸ್ಟ್ರಾಂಗ್ ಆಗಿ ಇನ್ನೊಂದು ಸ್ವಲ್ಪ ಎಲ್ಲರೂ ಹೇಳಕತ್ತಾರ ಅಂತ ಹೇಳಿ. ಏನ್ ಮಾಡೋದಪ್ಪ, ಎಲ್ಲರೂ ಕೇಳ್ಬೇಕಲ್ಲ ಅಂತಾರೆ. ಸ್ವಲ್ಪ ಜಾಸ್ತಿ ಆಗಿದೆ ಅನ್ನೋದು ನಿಜ. ಅದಕ್ಕೆ ಎರಡು ವರ್ಷ ಹನ್ನೊಂದು ತಿಂಗಳೇ ಸಿ ಎಂ ಅವರೇ ಸ್ಟ್ರಾಂಗ್ ಆಗಿ ಒಳ್ಳೆ ಆಡಳಿತ ಕೊಡಿ, ಪಾರದರ್ಶಕವಾದ ಆಡಳಿತ ಕೊಡಿ, ಸರಿಯಾಗಿ ಹೋಗ್ಬೇಕು ಅಂತ ಹಲವಾರು ಇದನ್ನೆಲ್ಲ ನಾವು ಅಡ್ವೈಸ್ ಮಾಡ್ತೇವೆ. ಏನ್ ನಾವು ಏನ್ ಕಡಿಮೆ ಇದೀವಿ, ಅವ್ರಿಗೆ ಅಡ್ವೈಸ್ ಮಾಡೇ ಮಾಡ್ತೇವೆ, ಸ್ಟ್ರಾಂಗ್ ಮಾಡ್ತೇವೆ, ಒಳ್ಳೆ ಆಡಳಿತ ಕೊಡ್ಬೇಕನ್ನೋದು ನಮ್ಮ ಆಸೆ. ಹಿಂದೆ ಹೆಂಗಿದ್ರಿ ಮತ್ತು ಹಿಂದಿನ ಮುಖ್ಯಮಂತ್ರಿಗಳು ಹೇಗೆ ಒಳ್ಳೆ ಒಂದು ಪರಂಪರೆ ಹಾಕಿ ಹೋಗಿದ್ರೆ, ಓ Siddaramaiah has done a good job in ten years, ಆ ಇದನ್ನು ಉಳಿಸ್ಕೊಂಡು ಹೋಗ್ಬೇಕು ಅನ್ನೋದನ್ನು ಕೂಡ ಹೇಳ್ತೇವೆ. ಆನೆಸ್ಟ್ಲಿ ಸ್ಪೀಕಿಂಗ್ ನನ್ಗೆ ಗೊತ್ತಿಲ್ಲಪ್ಪ, ಆದ್ರೆ ಚರ್ಚೆ ನಡೆದಿದೆ. ಹೈಕಮಾಂಡಿ ಬಿಟ್ಟಿದ್ದು, ಬದಲಾವಣೆ ಮಾಡೋದು ಬಿಟ್ಟಿದ್ದು ಗೊತ್ತಿಲ್ಲ ನನಗೆ ಅದ್ರ ಬಗ್ಗೆ.
ಬಟ್ ಸರ್, ಈಗ ಈ ಮುಖ್ಯಮಂತ್ರಿ ಬದಲಾವಣೆ ಅನ್ನೋದರ ಊಹಾಪೋಹನ ಯಾರಾದ್ರೂ ಕ್ರಿಯೇಟ್.
ಅದೆಲ್ಲ ಕ್ರಿಯೇಟ್ ಅದು ಅವ್ರ ಹ್ಯಾಪಿನೆಸ್ಗಾಗಿ. ಒಬ್ಬೊಬ್ಬರಿಗೆ ಮೆಂಟಲ್ ಹ್ಯಾಪಿನೆಸ್ ಬೇಕಾಗಿರುತ್ತೆ, ಓ ನಾ ಹಿಂಗಾಗ್ಬಿಡ್ಬೇಕು ಅಂತ. ಇದು ಸೆಪ್ಟೆಂಬರ್.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.